ನಮಸ್ಕಾರ ರೀ ಎಲ್ಲರಿಗೂ. ನಮ್ಮ ಪ್ರತಿಯೊಂದು ವಿಡಿಯೋ ಕೊನೆಗೆ ರೀ ನೀವು ನೋಡ್ತೀರಿ ಅನ್ನ ಪರಬ್ರಹ್ಮ ಸ್ವರೂಪ ಅಂತ ಹೇಳಿ. ತಿನ್ನೋ ಅನ್ನ ಯಾವತ್ತೂ ವೇಸ್ಟ್ ಮಾಡಬಾರ್ದ್ರಿ. ಅದಕ್ಕಂತ ಹೇಳಿ ನಾವು ಇವತ್ತ ಉಳಿದಿರೋ ಅನ್ನದಿಂದ ಒಂದು ಭಾಳ ಬಾರಿ ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ತೊಗೊಂಡು ಬಂದೀವ್ರಿ. Leftover rice dosa recipe. Main ingredient ರೀ ಉಳಿದಿರೋ ಅನ್ನ. ಯಾವಾಗರೆ ಜಾಸ್ತಿ ಮಾಡಿದಾಗ ಸ್ವಲ್ಪ ಹೆಚ್ಚಿಗೆ ಉಳಿದಿರ್ತೈತ್ರಲ್ಲ, ಎಕ್ಸ್ಟ್ರಾ ಉಳಿದಿದ್ದ ಅನ್ನ ನೀವು ತಗೋಬೇಕು. ಇಲ್ಲಿ ಒಂದು ಬೌಲ್ ರೈಸ್ ಐತ್ರಿ, ಉಳಿದಿರೋ ಅನ್ನ ತಗೋಬೇಕಾಗೈತ್ರಿ. ಆಮೇಲೆ ಒಂದು ಅರ್ಧ ಕಪ್ ಚಿರೋಟಿ ರವಾ ಅಥವಾ ಸಣ್ಣ ರವಾ ತಗೋಬೇಕ್ರಿ. ನೆಕ್ಸ್ಟ್ ಏನೈತ್ರಲ್ಲ, 1/3 ಕಪ್ ನಾವು ಕೊಬ್ಬರಿ ತುರಿ ತೊಗೊಂಡಿವಿ. ನೀವು ತಗೊಲಿಲ್ಲ ಅಂದ್ರೂ ನಡಿತೈತ್ರಿ, ಆದ್ರೆ ತಗೊಂಡ್ರೆ ಚಲೋ ಆಗ್ತಾವ ದೋಸೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅಡುಗೆ ಸೋಡಾ ಸ್ವಲ್ಪ ನೀವು ತಗೋಬೇಕಾಕೈತ್ರಿ. ಇನ್ನು ಹೆಂಗೆ ಮಾಡೋದಂತೇಳಿ ನೋಡೋದಾದ್ರೆ ರೀ, ಮೊದಲಿಗೆ ಒಂದು ಮಿಕ್ಸರ್ ಜಾರ್ದಾಗ ನಾವು ಒಂದು ಅರ್ಧ ಕಪ್ ಸಣ್ಣ ರವೆ ಹಾಕಿದೇವ್ರಿ. ಆಮೇಲೆ ಕೊಬ್ಬರಿ ತುರಿ ತೊಗೊಂಡಿದ್ದೇವ್ರಲ್ಲ, ಹಸಿ ಕೊಬ್ಬರಿ ಆದ್ರೂ ನಡಿತೈತಿ, ಒಣ ಕೊಬ್ಬರಿ ಆದ್ರೂ ನಡಿತೈತಿ. ಆ ಕೊಬ್ಬರಿ ತುರಿ ಹಾಕಿದ ಮೇಲೆ ಅನ್ನ ಎಷ್ಟು ಬೇಕು ನೋಡಿ, ಅಂದ್ರೆ ನೀವು ಎಷ್ಟು ಮಾಡೋರಿರ್ತೀರೋ ನೋಡಿ ಅಷ್ಟರ ತಗೋಬೇಕ್ರಿ ನೀವು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ಹಾಕ್ಬೇಕಾಕೈತ್ರಿ. ಉಪ್ಪು ಹಾಕಿರಿ ಅಂದ್ಮೇಲೆ ಸ್ವಲ್ಪ ನಾವು ನೀರು ಸೇರ್ಸೋದ್ರಿ. ಒಂದು ಗ್ಲಾಸ್ ನೀರು ಸೇರಿಸ್ರಿ. ಒಂದು ಗ್ಲಾಸ್ ನೀರು ಸೇರಿಸಿ ಅದನ್ನ ಮುಚ್ಚಿ ನೀವು ಗಿರ್ರ ಅನ್ನಿಸ್ಬೇಕ್ರಿ. ಅಂದ್ರೆ ಸಣ್ಣ ಆಗುತ್ತನ ಗ್ರೈಂಡ್ ಮಾಡ್ಬೇಕ್ರಿ. ಅದೊಂದು 2-3 ಸಲ ನೀವು ಆಫ್ ಮಾಡಿ ಆನ್ ಮಾಡ್ರಿ ಅಂದ್ರೆ, ಒಂದ್ಸಲ ಉಲ್ಟಾನು ರನ್ ಮಾಡ್ರಿ ಅಂದ್ರೆ ಜಲ್ದಿ ಸಣ್ಣ ಆಗ್ತೈತಿ. ಈಗ ನೋಡ್ರಿ, ಪೂರ್ತಿ ಗ್ರೈಂಡ್ ಆಗೈತಿ. ಇನ್ನು ಇದನ್ನ ಒಂದು ಬೌಲ್ದಾಗ ಹಾಕೊಂಡ್ರಿ. ಈಗ ನೋಡ್ಬೋದು ನೀವು, ಚಲೋ ತಂಗ ಗ್ರೈಂಡ್ ಆಗೈತಿ. ಹಿಂಗೆ ಬರ್ಬೇಕ್ರೆ ಮತ್ತೆ. ಆಮೇಲೆ ಆ ಮಿಕ್ಸರ್ ಜಾರ್ದಾಗ ಸ್ವಲ್ಪ ನೀರು ಸೇರಿಸಿ ಇದ್ರಾಗ ಹಾಕೊಂಡ್ರಿ. ಈ ಕಡೆ ನಾವು ಸಕ್ಕರೆ ಹಾಕತ್ತೀವಿ. ಸಕ್ಕರೆ ಯಾಕ್ರಿ ಅಂದ್ರ ಸ್ವಲ್ಪ ಕಲರ್ ಚಲೋ ಬರ್ತಾವ್ರಿ ದೋಸೆ. ನೀವು ಬ್ಯಾಡ ಅಂದ್ರೆ ನಡಿತೈತ್ರಿ, ಆದ್ರೆ ಕಲರ್ ಚಂದ ಬರ್ತಾವು ಅನ್ನೋ ಕಾರಣಕ್ಕೆ ಸಕ್ಕರೆ ಹಾಕ್ತೀವ್ರಿ ಸ್ವಲ್ಪ. ಸಕ್ಕರೆ ಹಾಕಿದ ಮೇಲೆ ಮತ್ತೆ ಅದನ್ನ ಸಕ್ಕರೆ ಕೂಡ ಹಂಗ ಒಂದು ಸ್ವಲ್ಪ ಮಿಕ್ಸ್ ಮಾಡಿದ ಮೇಲೆ ರೀ, ಚಿಟಿಕೆ ಅಷ್ಟು ಸೋಡಾ, ಭಾಳ ಕಡಿಮೆ ಅಂದ್ರೆ ಭಾಳ ಕಡಿಮೆ ಹಾಕೋಬಿಟ್ರಿ, ಸ್ವಲ್ಪ ಸೋಡಾ ಹಾಕ್ಬೇಕ್ರಿ. ಸೋಡಾ ಹಾಕಿ ನೀವು ಮತ್ತೆ ಬರ್ಬರಿ ಹಂಗಿ ಅದನ್ನು ತಿರುವಾಡ್ಬೇಕಾಕತ್ರಿ. ಒಂದ ಕಡೆ ಈ ರೀತಿಯಾಗಿ ತಿರುವಾಡ್ಕೋತ ಇರ್ರಿ, ಅಂದ್ರೆ ಚಲೋ ತಂಗಿ ದೋಸೆ ರೆಡಿಯಾಗಿ ಬರ್ತಾವ. ಇದನ್ನ ನೆನೆಸಿಡೋದು ಅವಶ್ಯಕತೆ ಇಲ್ರಿ. ಡೈರೆಕ್ಟ್ ಈಗ ಸದ್ಯ ದೋಸೆನ ಮಾಡೋದು, ಮತ್ತೆ ನಾನು ಇಡೋದು ಬೇಕಾಗಿಲ್ರಿ, ಇನ್ಸ್ಟಂಟ್ ಆಗಿನ ಮಾಡ್ಕೋಬೋದು. ಈ ಕಡೆ ತವಾ ಕಾಯಕಿಟ್ಟಿದ್ರಿ, ಅದಕ್ಕೆ ಈ ರೀತಿ ಎಣ್ಣೆ ಹಚ್ಬೇಕ್ರಿ. ಎಣ್ಣೆ ಹಚ್ಚಿದಾದ್ಮೇಲೆ ನೀವು ಸೊಕಾಶ ಈ ರೀತಿ ದೋಸೆ ಹಾಕ್ಬೇಕ್ರಿ. ನೋಡ್ಬೋದು ನೀವು, ಎಣ್ಣೆ ಸ್ವಲ್ಪ ಹಚ್ಚಿದ್ರಿ, ಆಮೇಲೆ ದೋಸೆ ಹಾಕಿದ್ರಿ. ಎಣ್ಣೆ ಸ್ವಲ್ಪ ಕಡಿಮೆ ಹಚ್ಚ್ರಿ, ಯಾಕಂತಂದ್ರೆ ಕೊಬ್ಬರಿ ಹಾಕಿರ್ತೀವಲ್ರಿ, ಅದು ಎಣ್ಣೆ ಬಿಡ್ತೈತಿ. ಅದಕ್ಕೆ ಸ್ವಲ್ಪ ಕಡಿಮೆ ಹಚ್ಚಿರಿ. ಆಮೇಲೆ ಒಂದು ಈ ರೀತಿ ಲಿಡ್ ಕ್ಲೋಸ್ ಮಾಡಿ ಅದನ್ನು ಒಳಗಡೆಯಿಂದನ ಬೇಯಾಕಿ ಬಿಡ್ಬೇಕ್ರಿ. ಅಂದ್ರೆ ದೋಸೆ ಇನ್ನೊಂದು ಸ್ವಲ್ಪ ಚಲೋ ತಂಗಿ ಟೇಸ್ಟ್ ಕೊಡ್ತಾವ, ಅಂದ್ರೆ ಭಾಳ ಭಾರಿಯಾಗಿ ರೆಡಿಯಾಗಿ ಬರ್ತಾವ. ಈ ರೀತಿ ಒಂದು ನಿಮಿಷ ಮಾಡ್ಬೇಕ್ರಿ, ಅಂದ್ರೆ ಒಂದು ನಿಮಿಷ ಲಿಡ್ ಒಳಗೆ ಕ್ಲೋಸ ಇರ್ಬೇಕ್ರಿ ಅದ. ಆಮೇಲೆ ನೀವು ತೆಗಿರಿ. ತೆಗೆದಾದ್ಮೇಲೆ ನೋಡ್ಬೋದ್ರಿ ನೀವು, ಈ ರೀತಿ ತೂತಾಗಿ ಎಷ್ಟು ಚಂದ ಕಾಣತೈತಲ್ರಿ. ತಿರುಗಿ ಹಾಕ್ರಿ ದೋಸೆ. ಆ ಕಡೆನೂ ನೋಡ್ರಿ, ಬಂಗಾರ ಕಲರ್ ಭಾಳ ಭಾರಿ ಆಗೈತ್ರಿ. ಈ ರೀತಿಯಾಗಿ ದೋಸೆ ರೆಡಿಯಾಗಿ ಬರ್ತಾವ.
ನೀವು ಒಂದ ಸೈಡ್ ಬೇಯಿಸೋರಿದ್ರೆ ಒಂದ ಸೈಡ್ ಬೇಯಿಸ್ಬೋದ್ರಿ, ಎರಡು ಸೈಡ್ ಬೇಯಿಸ್ತೀನಂತಂದ್ರೆ ಎರಡು ಸೈಡು ಬೇಯಿಸ್ಬೋದು. ನಾವು ನಿಮ್ಗೆ ತೋರಿಸಿದ್ದೀವಿ. ಆಮೇಲೆ ಇದನ್ನ ತೆಗೆದ ದುರುಡಿಯಾಗ ಹಾಕೊಳತ್ತೀವಿ ನಾವು. ಈ ರೀತಿ ದುರುಡಿ ಇರ್ತಾವ್ರಿ ನಮ್ಮ ಕಡೆ, ಆ ದುರುಡಿಯಾಗ ಹಾಕ್ಬೇಕ್ರಿ. ಮತ್ತೆ ಇನ್ನೊಂದು ದೋಸೆ ನೋಡೋಣ ರೀ. ನೀವು ಒಂದ ನೋಡಿ ನಿಮಗೆ ಸಮಾಧಾನ ಆಗಿದ್ರೆ ಇಲ್ಲಿನ ವಿಡಿಯೋ ಸ್ಕಿಪ್ ಮಾಡಿ ಬಿಡ್ಬೋದ್ರಿ, ನಡಿತೈತಿ ಅಷ್ಟ ದೋಸೆ. ಇಲ್ಲ ನೋಡ್ತಾನ ಅಂತಂದ್ರೆ ಕಂಟಿನ್ಯೂ ಮಾಡ್ರಿ, ನಾವು ಹೇಳಕ್ ರೆಡಿ ಇದೀವಿ. ಈಗ ನೋಡ್ರಿ, ನೆಕ್ಸ್ಟ್ ಇನ್ನೊಂದು ದೋಸೆ ನಾವು ಹಾಕಿದೀವಿ. ಇನ್ನೊಂದು ದೋಸೆ ಹಾಕಿ ಅದಕ್ಕೆ ಏನು ಮಾಡಂಗಿಲ್ರಿ, ಸ್ವಲ್ಪ ನಾವು ಲಿಡ್ಡನ್ನ ಕ್ಲೋಸ್ ಮಾಡಿಬಿಟ್ರೆ ಸಾಕು. ಮತ್ತೆ ಮೇಲ್ಗಡೆಯಿಂದ ಎಣ್ಣೆ ಅದು ಏನು ಹಾಕತ್ತಿಲ್ಲ. ಇದನ್ನ ನೀವು ಒಂದ ಸೈಡ್ ಬೇಯಿಸ್ರು ನಡಿತೈತಿ. ಒಂದು ಮಸ್ತಾಗಿ ಸಾಫ್ಟ್ ಆಗಿ ಫ್ಲಫಿ ಆಗಿ ದೋಸೆ ರೆಡಿಯಾಗಿ ಬರ್ತೈತಿ. ಈಗ ನೋಡ್ರಿ, ದೋಸೆ ನೋಡಿದ ಕೂಡಲೇ ನಿಮಗೆ ಗೊತ್ತಾಗ್ತೈತಿ ಎಲ್ಲಾರ ಮನೆ ದೋಸೆನೂ ತೂತ ಅಂತೇಳಿ. ಅದ ಹೇಳತ್ತೀನ್ರಿ ನಾ, ಯಾರ ಮಾತಿಗೂ ತಲೆ ಕೆಡ್ಸ್ಕೋಬಾರ್ದು ಅಂತ ಹೇಳಿ ದೋಸೆಯಲ್ಲಿ ಕಲಿಸಿಕೊಡ್ತೈತಿ ನಿಮಗೆ. ಅದಕ್ಕೆ ನೋಡ್ರಿ, ದೋಸೆ ಈ ರೀತಿಯಾಗಿ ಮಾಡ್ಬೇಕ್ರಿ ಅವಾಗವಾಗ. ಆಮೇಲೆ ಉಳಿದ ಅನ್ನದಿಂದ ದೋಸೆ ನೀವು ಎಂದೂ ಮಾಡಿಲ್ಲ ಅಂತಂದ್ರೆ ಈ ವಿಡಿಯೋ ನೋಡಿದ ಮೇಲೆ ಅನ್ನ ಯಾವಾಗರೇ ಉಳಿದಿದ್ರೆ 100% ಟ್ರೈ ಮಾಡಿರಿ. ಈಗ ದೊಡ್ಡ ದೋಸೆ ಮಾಡು, ಸಣ್ಣ ಸಣ್ಣ ಹಾಕಿ ತೋರಿಸಿದ್ವಿ. ಈಗ ಒಂದು ಸ್ವಲ್ಪ ದೊಡ್ಡ ಸೈಜ್ ಮಾಡು. ಇದಕ್ಕೆ ಲಿಡ್ ಅದು ಏನು ಕ್ಲೋಸ್ ಮಾಡಂಗಿಲ್ಲ ರೀ ನಾವು. ಲಿಡ್ ಕ್ಲೋಸ್ ಮಾಡ್ಲಾರ್ದ ಹಂಗ ಐತಿ ಅನ್ನೋ ಕಾರಣಕ್ಕೆ ಮೇಲ್ಗಡೆಯಿಂದ ಸ್ವಲ್ಪ ದಂಡಿಗೆ ಎಣ್ಣೆ ಹಾಕತ್ತೀವ್ರಿ. ದಂಡಿಗೆ ಒಂದು ಸ್ವಲ್ಪ ಅದ ಜಲ್ದಿ ಆಮೇಲೆ ಬಿಟ್ಕೋತೈತಿ ಅನ್ನೋ ಕಾರಣಕ್ಕೆ ಎಣ್ಣೆ ಹಾಕ್ತೀವ್ರಿ. ಎಣ್ಣೆ ಹಾಕಿದ್ಮೇಲೆ ಅದನ್ನ ಬೇಯಕ ಬಿಡ್ತೇವ್ರಿ. ಈಗ ನೋಡ್ರಿ, ಅದು ಸರಳವಾಗಿ ಬೇಯ್ತೈತಿ. ಬೆಂದಾದ್ಮೇಲೆ ನೀವು ಅದನ್ನ ತಿರುಗಿಸಿ ಹಾಕೋಬೋದು. ತಿರುಗಿಸಿ ಹಾಕಿದ ಮೇಲೆ ನೋಡ್ರಿ, ಅದು ಎಷ್ಟು ಚಂದ ಕಾಣತೈತಿಲ್ರಿ. ಈ ರೀತಿಯಾಗಿ ಈ ಒಂದು ಉಳಿದಿರೋ ಅನ್ನೋದ್ರಿಂದ ಅಥವಾ ಲೆಫ್ಟ್ ಓವರ್ ರೈಸ್ ರೆಸಿಪಿ ಅಂತ ಹೇಳ್ಬೋದ್ರಿ ನೀವು. ಅದನ್ನ ಅಂದ್ರೆ ದೋಸಾ ರೆಸಿಪಿ ರೀ. ಈ ರೀತಿಯಾಗಿ ರೆಡಿಯಾಗಿ ಬರ್ತಾವ. ಇನ್ನು ಇದಕ್ಕೆ ಒಬ್ಬೊಬ್ರು ಏನಾಗ್ತೈತಿ, ಅಂಟ್ಕೋತೈತಿ ಅನ್ನೋ ಕಾರಣಕ್ಕೆ ಒಬ್ಬೊಬ್ರದ್ದು ಡೌಟ್ ಇರ್ತಾವ. ಏನೇನು ಆಗಲ್ರಿ, ಬರಬ್ಬರಿ ಹಂಗೆ ಈ ರೀತಿ ಹಾಕಬೇಕು. ನೀವು ಬೇಕಂದ್ರೆ ಮೇಲ್ಗಡೆ ತೀಡ್ಬೋದು ದೋಸೆಗೆ, ಇಲ್ಲ ಅಂತಂದ್ರೆ ಹಂಗನೂ ಬಿಡ್ಬೋದು ರೀ. ಲಿಡ್ ಕ್ಲೋಸ್ ಮಾಡಿದ್ರು ನಡಿತೈತಿ, ಮಾಡಲಿಲ್ಲ ಅಂದ್ರೂ ನಡಿತೈತಿ, ಏನೂ ಆಗಂಗಿಲ್ಲ ರೀ. ಭಾಳ ಚಲೋ ತಂಗಿ ಈ ಒಂದು ದೋಸೆ ರೆಡಿಯಾಗಿ ಬರ್ತಾವೆ. ಇನ್ನೂ ಹಲವಾರು ರೆಸಿಪಿ ತೋರಿಸಿದ್ವಿ ನಾವು. ಅಕ್ಕಿ ಹಿಟ್ಟಿನ ದೋಸೆ ರೆಸಿಪಿ ತೋರಿಸಿದೀವಿ ರೀ, ಮತ್ತು ಜೋಳದ ಹಿಟ್ಟಿನ ದೋಸೆ ತೋರಿಸಿದೀವಿ. ಅವು ಯಾವ ನೋಡಿಲ್ಲ, ಗೋಧಿ ಹಿಟ್ಟಿಂದು ದೋಸೆನೂ ತೋರಿಸಿದೇವ್ರಿ. ಇವು ಯಾವ ನೋಡಿಲ್ಲ ಅಂತಂದ್ರೆ ನೀವು ನಮ್ಮ ಚಾನಲ್ದಾಗ ಅಪ್ಲೋಡ್ ಮಾಡಿದ್ದೀವಿ ರೀ, ಹೋಗಿ ಚೆಕ್ ಮಾಡಿ ನೋಡ್ರಿ. ಅವನು ಬ್ರೇಕ್ಫಾಸ್ಟಿಗೆ ಭಾಳ ಅಂದ್ರೆ ಭಾಳ ಚಲೋ ರೆಸಿಪಿ ಅದಾವ, ಅವನ್ನೆಲ್ಲಾನು ಟ್ರೈ ಮಾಡಿರಿ. ಈಗ ನೋಡ್ರಿ, ಈ ಕಡೆ ಸಾವಕಾಶ ಹಾಕ್ಬೇಕು. ಸಾವಕಾಶ ಅನ್ನೋದಕ್ಕೆ ನಮ್ಮ ಕಡೆ ಬೇತ್ಲೆ ಅಂತ ಕರೀತಾರೆ. ಇದು ನಿಮ್ಗೆ ಗೊತ್ತೈತೋ ಇಲ್ಲ ಗೊತ್ತಿಲ್ರಿ. ಬೇತ್ಲೆ ಅಂತ ಹೇಳಿ ಫಸ್ಟ್ ಟೈಮ್ ಕೇಳತ್ತಿರ್ಬೋದು ನೀವು. ಬೇತ್ಲೆ ಅಂದ್ರೆ ಸಾವಕಾಶ ಹಾಕ್ರಿ ಅನ್ನಂಗೆ. ಈಗ ನೋಡ್ಬೋದು, ಇದ್ರ ಜೊತೆ ಚಟ್ನಿ, ಸಾಂಬಾರ್, ಆಲೂ ಬಜ್ಜಿ ಏನು ಬೇಕಾದ ನೀವು ಕಾಂಬಿನೇಷನ್ ತಗೋರಿ. ಭಾಳ ಅಂದ್ರೆ ಭಾಳ ಚಲೋ ಇರ್ತೈತಿ. ನಮಸ್ಕಾರ ವೀಕ್ಷಕರೇ, ಇದು Saviruchiya sobagu. ನಾವು ನಿಮ್ಗೆ ಇವತ್ತಿನ ದಿನ ಏನು ತೋರ್ಸಾತೀವಪ್ಪ ಅಂತಂದ್ರೆ, ಭಾಳ ಸರಳವಾಗಿ ನಾಷ್ಟಾಕ ಏನ್ರಿ ಜಲ್ದಿ ಮಾಡ್ಕೋಬೇಕು ಅನಿಸಿರ್ತೈತಿ, ಅದಕ್ಕೆ ಒಂದು ಪಡ್ಡಿನ ರೆಸಿಪಿ ತೋರ್ಸತ್ತೀವಿ. ಮತ್ತು ತಮ್ಮ ಯಾವ ಪಡ್ಡು ಅಂತ ಕೇಳ್ತೀರಿ, ಇವ ಅಕ್ಕಿವ ಪಡ್ರಿ, ಬಟ್ ಅಕ್ಕಿಯಿಂದ ಮಾಡಿದಲ್ಲ, ಅನ್ನ ಮಾಡ್ಕೊಂಡಿರ್ತೈತಿ. ರಾತ್ರಿ ಅನ್ನ ಉಳ್ದಿತ್ತು ಅಂತಂದ್ರೆ ಮುಂಜಾನೆ ಜಲ್ದಿ ಮಾಡುವಂಥ ಒಂದು ಸಿಂಪಲ್ ನಾಷ್ಟಾ ರೆಸಿಪಿ, ಬಟ್ ಹೆಲ್ದಿ ಮತ್ತು ಟೇಸ್ಟಿ ರೆಸಿಪಿನೂ ಹೋದ್ರಿ. ನೋಡ್ರಿ, ಫಸ್ಟಿಗೆ ಏನು ಬೇಕಪ್ಪ ಅಂತಂದ್ರೆ ಲೆಫ್ಟ್ ಓವರ್ ರೈಸ್ ಅಂದ್ರೆ ಉಳ್ದಂತಹ ಅನ್ನ ಒಟ್ಟು ಅನ್ನ ಇದ್ರೆ ಎಕ್ಸ್ಟ್ರಾ ಉಳಿದಿತ್ತು ಅಂದ್ರೆ ಈ ರೀತಿ ಮಾಡ್ಕೊಂಡು ಜಲ್ದಿ ಮಸ್ತ್ ಹಂಗೆ ನಾಷ್ಟಕ್ಕೆ ರೆಡಿ ಮಾಡ್ಕೊಬೋದು. ಆಮೇಲೆ ನೋಡ್ರಿ, ಉಳ್ಳಾಗಡ್ಡಿ ಅಂದ್ರೆ ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಮೆಣಸಿನ್ಕಾಯಿ ಕೆಳಗಡೆ ಸೈಡ್ಗೆ ಇಂಗ್ಲೀಷ್ನಾಗ ಬರ್ತಿರ್ತೈತಿ. ಆಮೇಲೆ ನೋಡ್ರಿ, ಇಲ್ಲಿ 1/4 ಕಪ್ ಚಿರೋಟಿ ರವೆ ಅಂದ್ರೆ ಸಣ್ಣ ರವೆ, ಮತ್ತು ಅರ್ಧ ಕಪ್ ಮೊಸರು, ನೆಕ್ಸ್ಟ್ ಜೀರಿಗೆ, ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೀವು ತಗೋಬೇಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಆದಮೇಲೆ ಈನೋ ಒಂದು ಪ್ಯಾಕೆಟ್ ಈನೋ ಇದು ತೊಗೋಬೇಕು ನೀವು, ಲೆಮನ್ ಫ್ಲೇವರ್. ಮತ್ತು ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡೀವ್ರಿ. ಅದಕ್ಕೆ ಉಳ್ದಂಥ ಅನ್ನ ಐತಿರಲ್ಲ, ಅನ್ನ ಒಂದು ಬೌಲ್ ಐತಿ, ಒಂದು ಬೌಲ್ ಅನ್ನ ಹಾಕೊಳತ್ತೀವಿ. ಅದಾದ್ಮೇಲೆ ನೀವು ನೋಡ್ಬೋದು 1/4 ಕಪ್ ಚಿರೋಟಿ ರವೆ ರೀ, ಮತ್ತು ಅರ್ಧ ಕಪ್ ಮೊಸರು. ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತಂದ್ರೆ ಅದ ಮೊಸರಿನ ಗಿಂಡಿ ಐತಿರಲ್ಲ, ಅದ್ರಾಗ ಸ್ವಲ್ಪ ನೀರು ಹಾಕೋರಿ. ಸ್ವಲ್ಪ ನೀರು ಹಾಕೊಂಡು ಈಗ ಅದ ಮಿಕ್ಸ್ ಮಾಡಿರಿ. ಮತ್ತು ಈಗ ನೀವು ಮತ್ತೊಂದು ಸ್ವಲ್ಪ ನೀರು ಹಾಕೊಂಡು ಗ್ರೈಂಡ್ ಮಾಡ್ಕೋಬೇಕ್ರಿ. ಚೆನ್ನಾಗಿ ಪೂರ ಎಲ್ಲ ಮಿಕ್ಸ್ ಆಗಿ ಗ್ರೈಂಡ್ ಆಗಲ್ರಿ ಅದ ಅನ್ನ ಪೂರ ಸಣ್ಣಂಗೆ ಆಗಬೇಕು ಎಲ್ಲನೂ. ಈಗ ಮತ್ತೊಂದು ಸ್ವಲ್ಪ ನೀರು ಹಾಕೋರಿ. ಆಗಲೇ ಒಮ್ಮೆ ನೀರ, ಈಗೊಮ್ಮೆ ನೀರ, ಟೋಟಲ್ ಒಂದು ಅರ್ಧ ಕಪ್ ನೀರನ್ನು ಹಾಕಿ ನೀವು ಗ್ರೈಂಡ್ ಮಾಡ್ಕೋಬೇಕ್ರಿ. ಈಗ ವಿಡಿಯೋದಾಗ ನೀವು ನೋಡತ್ತಿರಲ್ಲ, ಈ ರೀತಿ ಬಂದ್ರೆ ಚಲೋ ತಂಗಿ ಪಡ್ಡು ರೆಡಿ ಆಕವ. ಭಾಳ ಸರಳ ಅಂದ್ರೆ ಸರಳ ಐತ್ರಿ, ಈಸಿಯಾಗಿ ಮಾಡ್ಕೊಳ್ಬೋದು. ಈಗ ನೋಡ್ರಿ, ನೆಕ್ಸ್ಟ್ ನಾವು ಎಲ್ಲಾನು ಒಂದು ಒಂದು ಸಣ್ಣ ಪಾತ್ರೆದಾಗ ಶಿಫ್ಟ್ ಮಾಡ್ಕೊಳತ್ತೀವಿ. ಮಿಕ್ಸರ್ನ ಗ್ರೈಂಡ್ ಮಾಡಿದ ಎಷ್ಟು ಗಟ್ಟಿ ಇರ್ಬೇಕಂತ ನಿಮ್ಗೆ ವಿಡಿಯೋದಾಗ ನೋಡಿದ್ರಲ್ಲ, ಅಷ್ಟಿದ್ರೆ ಸಾಕು. ಈಗ ನೋಡ್ರಿ, ನಾವು ಅದಕ್ಕೆ ಉಳ್ಳಾಗಡ್ಡಿ ಹೆರ್ಚಿಟ್ಕೊಂಡಿದ್ವಿ. ಉಳ್ಳಾಗಡ್ಡಿ ಅಂದರೆ ಈರುಳ್ಳಿ ರೀ, ಈರುಳ್ಳಿ ಹೆರ್ಚಿಟ್ಕೊಂಡಿದ್ವಿ, ಈರುಳ್ಳಿ ಹಾಕಿದ್ದೀವಿ. ಮತ್ತು ಮೆಣ್ಸಿನ್ಕಾಯಿ ಸಣ್ಣ ಕಟ್ ಮಾಡ್ಕೊಂಡಿದ್ದೀವಿ, ಮೆಣ್ಸಿನ್ಕಾಯಿ ಮತ್ತು ಕರಿಬೇವು, ಕೊತ್ತಂಬರಿ ನಾಲ್ಕನ್ನು ಸೇರ್ಸತ್ತೀವಿ. ಇವು ನಾಲ್ಕು ಸೇರಿಸಿ ನೀವು ಫಸ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದರೊಳಗನ ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ನೀವು ಸೇರಿಸ್ಕೋಬೇಕಾಕತಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿರಿ ಅವನು ಫಸ್ಟಿಗೆ ಒಟ್ಟು ಇಷ್ಟೆಲ್ಲಾನು ಚೆನ್ನಾಗಿ ಮಿಕ್ಸ್ ಮಾಡಿರಿ. ಅವು ಟೇಸ್ಟ್ ಭಾರಿ ಬರ್ತಾವೆ ರೀ ಉಳ್ಳಾಗಡ್ಡಿ. ಅವು ಪಡ್ಡಿನ ಮನ್ಯಾಗ ಅವು ಏನು ಬೆಂದು ತಿನ್ನುವಾಗ ಬಾಯಾಗ ಉಳ್ಳಾಗಡ್ಡಿ ಬರ್ತಾವೆ ನೋಡ್ರಿ, ಅವಾಗಿನ ಟೇಸ್ಟನ ಭಾರಿ ಇರ್ತೈತಿ. ಕರೆನ ಬೇಕಂದ್ರೆ ಟ್ರೈ ಮಾಡಿರಿ. ಈಗಾಗಲೇ ನಿಮಗೆ ನಾವು ಪಡ್ಡು ರೆಸಿಪಿ ತೋರಿಸಿದ್ದೀವಿ, ನೋಡಿದ್ದೀರಿ. ಎಷ್ಟೋ ಜನ ನೋಡಿಲ್ಲ ಅಂದ್ರೆ ಹೇಳ್ರಿ, ಡಿಸ್ಕ್ರಿಪ್ಷನ್ನಾಗ ಲಿಂಕ್ ಐತಿ, ಅಲ್ಲಿ ಕ್ಲಿಕ್ ಮಾಡಿ ಮತ್ತೊಮ್ಮೆ ವಿಡಿಯೋ ನೋಡಿರಿ. ಈಗ ನೋಡ್ರಿ, ಇಲ್ಲಿ ನಾವು ಈನೋ ಹಾಕಿದ್ದೀವಿ. ಈನೋ ಹಾಕಿ ಒಂದೇ ಡೈರೆಕ್ಷನ್ನಾಗ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಹೋಗ್ಬೇಕ್ರಿ. ಒಂದು ಈನೋ ಲೆಮನ್ ಫ್ಲೇವರ್ ಒಂದು ಪ್ಯಾಕೆಟ್ ಈನೋನ ನಾವು ಸೇರಿಸಿ ಈಗ ಮಿಕ್ಸ್ ಮಾಡ್ಕೊಳತ್ತೀವಿ. ಯಾವ ಪಡ್ಡು ತೋರಿಸಿದ್ರೆ ತಮ್ಮ ಮೊದಲ ಏನೋ ಅಂದ್ರಲ್ಲ ಇದೇಗ ಅಂತಂದ್ರೆ ಜೋಳದ ಹಿಟ್ಟಿನಿಂದ ಮಾಡುವಂಥ ಪಡ್ಡನ್ನು ನಾವು ತೋರಿಸಿದ್ವಿ. ಭಾಳ ಸಿಂಪಲ್ಲಾಗಿ ಭಾಳ ಕಡಿಮೆ ಟೈಮ್ದಾಗ ಹೆಂಗೆ ಮಾಡೋದಂತ ನಾವು ತೋರಿಸಿದ್ದೀವಿ ರೀ. ಈಗ ನೋಡ್ರಿ, ಒಂದು ಪಡ್ಡಿನ ಮಣಿ ಐತಿ, ನಾನ್ ಸ್ಟಿಕ್ ಪಡ್ಡಿನ ಮಣಿ ಐತಿ ಅದ. ಅದ್ರಾಗ ನಾವು ಫಸ್ಟಿಗೆ ಎಣ್ಣೆ ಹಾಕತ್ತೀವಿ ಸ್ವಲ್ಪ ಸ್ವಲ್ಪ. ಅದು ಸ್ವಲ್ಪ ಕಾದ ಮೇಲೆ ನೀವು ಅದಕ್ಕೆ ಒಂದೊಂದು ಒಂದೊಂದು ಮಣಿದೊಳಗೂ ನೀವು ಪಡ್ಡು ಹಾಕೋಬೇಕು. ಭಾಳಷ್ಟು ಹಾಕಬೇಡ್ರಿ, ಯಾಕಂದ್ರೆ ಇನ್ನೂ ಹಾಕಿರ್ತೀವಿ. ಸ್ವಲ್ಪ ಸ್ವಲ್ಪ ಹಾಕೋರಿ, ಉಬ್ಬಿನ ಚಲೋನ ಬರ್ತಾವ. ಸುತ್ವಾರ್ಕಿನದಾರ್ಲೆ ಸುತ್ವಾರ್ಕಿಂದ ಬಂದು ಆಮೇಲೆ ಲಾಸ್ಟಿಗೆ ನಡ್ಬಾರ್ಕಿಂದ್ರಾಗ ಹಾಕ್ರಿ. ಬರಬ್ಬರಿ ಒಂದು 2-3 ನಿಮಿಷ ಬೆಂದು ಅಂದ್ರೆ ಚಲೋ ತಂಗಿ ಬರ್ತಾವ. ಈಗ ನೋಡ್ರಿ, ಒಂದು ಪ್ಲೇಟ್ ಮುಚ್ಚ್ರಿ.
ಅಥವಾ ಒಂದು ಲಿಡ್ ಮುಚ್ಚಿ ಅದಾದ ಒಂದು 2-3 ನಿಮಿಷಕ್ಕೆ ತೆಗೀರಿ. ಈಗ ನೋಡ್ಬೋದು ಎಷ್ಟು ಚಂದ ಬೆಂದಾವ ಅಂತ ಹೇಳಿ. ನಿಮ್ಮ ಈಗ ಇನ್ನೊಂದು ಸೈಡನ್ನು ಅವನ್ನ ತಿರುಗಿಸಿ ಹಾಕೋಬೇಕಾಕತ್ರಿ. ಇನ್ನೊಂದು ಸೈಡ್ ಹಾಕಿದ್ರು ಅವ ತಿರುಗಿಸಿ ಎರಡು ಸೈಡ್ ಬೆಂದು ಅಂದ್ರೆ ಚೆನ್ನಾಗಿ ಬರ್ತಾವೆ. ಈಗ ನೋಡ್ರಿ, ಒಂದು ಸೈಡ್ ಕಲರ್ ಎಷ್ಟು ಚಂದ ಕಾಣತೈತಿ, ನೋಡಕ್ಕೂ ಮಸ್ತ್ ಕಾಣ್ತಾವ. ಹಂಗೆ ಟೇಸ್ಟ್ದಾಗೂ ಚಲೋ ಇರ್ತದೆ. ನೀವು ಅದನ್ನು ಹಂಗನೂ ತಿನ್ನಿರಿ, ಇದ್ರದ್ದು ಟೇಸ್ಟ್ ಭಾರಿ ಇರ್ತೈತಿ. ವಿದೌಟ್ ಚಟ್ನಿ, ವಿದೌಟ್ ಸಾಂಬಾರು ತಿಂದ್ರೂ ಚಲೋನ ಇರ್ತೈತಿ. ಮತ್ತು ನೋಡ್ರಪ್ಪ, ಇಲ್ಲೊಂದು ಅನಾಲಿಟಿಕ್ಸ್ ಏನೋ ಬಂತಲ್ಲ ಅಂತನ್ರಿ. ಇಲ್ಲಿ ನೋಡ್ರಿ, ಚಾನಲ್ ನೋಡ್ತಾರೋ ಎಲ್ಲರೂ, ಬಟ್ ಸಬ್ಸ್ಕ್ರೈಬ್ ಮಾಡುವಾರ್ರಿ ಯಾಕೋ ಭಾಳ ಮಂದಿ 88% ಸಬ್ಸ್ಕ್ರೈಬ್ ಮಾಡಲ್ದ ನೋಡ್ತಾರೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನೀವು ಬೇರೆದವ್ರಿಗೂ ಕಳಿಸಿ ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳ್ರಿ. ಇದರಿಂದ ನಮಗೆ ಸಪೋರ್ಟ್ ಸಿಗ್ತೈತಿ ಮತ್ತು ಈ ಮುಂದಿನ ವಿಡಿಯೋ ಮಾಡೋಕೆ ಮೋಟಿವೇಶನು ಸಿಗ್ತೈತಿ. ಸೊ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಈಗ ಎರಡು ಸೈಡ್ ಬೆಂದು ಅಂದ್ರೆ ನೀವು ಅದನ್ನು ತಕ್ಕೋಬೇಕಾಕತಿ. ಅದೇನು ಸ್ಟಿಕ್ ಇರ್ತೈತಿಲ್ಲ, ಪಡ್ಡಿನ ಮನೆ ಜೊತೆ ಕೊಟ್ಟಿರ್ತಾರೆ, ಅದರಲ್ಲೇ ನೀವು ತಕ್ಕೊಂಡ್ರೆ ಆರಾಮ್ ಸಿರಿ ಬರ್ತಾವೆ. ಈಗ ನೋಡ್ರಿ, ಬರೋಬ್ಬರಿ ಬೆಂದು ಮಸ್ತ್ ಸಾಫ್ಟ್ ಆದಂತಹ ಉಳಿದಂಥ ಅನ್ನದಂಥ ಮಾಡಿದಂತಹ ಈ ಪಡ್ಡು ನಾಷ್ಟಕ್ಕೆ ಭಾಳ ಅಂದ್ರೆ ನಿಮ್ಗೆ ಭಾಳ ಇಷ್ಟ ಆಕವ. ಎಷ್ಟು ಸರಳ ಐತ್ರಿ, ಸಿಂಪಲ್ಲಾಗಿ ಮಾಡೋದಿತ್ತಂದ್ರೆ ಮುಂಜಾನೆ ಮಾಡೇ ಬಿಡೋದಪ್ಪ. ರಾತ್ರಿ ಅನ್ನ ಉಳ್ದೈತಿ, ಮಾಡಿಬಿಡ್ರಿ. ನೀವು ಟೇಸ್ಟ್ ಹೆಂಗೆ ಬಂದೈತಿ ಅಂತ ನನಗೆ ಕಮೆಂಟ್ನಾಗ ತಿಳಿಸ್ರಿ. ಈಗ ನೋಡ್ರಿ, ಸುತ್ತವಾರ್ಕೆ ಹಾಕಿ ಆಮೇಲೆ ನಡ್ಬರ್ಕ ಹಂಗೆ ಯಾಕೆ ತಮ್ಮ ಸುತ್ತವಾರ್ಕೆ ಯಾಕೆ ಫಸ್ಟೇ ಯಾಕೆ ನಡ್ಬರ್ಕಿಲ್ಲ ಅಂತಂದ್ರೆ, ಫಸ್ಟೇ ನೀವೆಲ್ಲರೇ ನಡ್ಬರ್ಕ ಹಾಕಿದ್ರಿ ಅಂದ್ರೆ ಅವ ಪಕ್ಕ ಹೊತ್ತತೈತಿ ನಡ್ಬರ್ಕಿಂದ. ಅದಕ್ಕೆ ಸುತ್ತವಾರ್ಕ ಹಾಕಿ ಆಮೇಲೆ ನಡ್ಬರ್ಕಿಂದ್ರ ಹಾಕಿ ನೀವು ಬೇಯಿಸ್ಬೇಕಾಕತಿ. ಬೆಂದು ಆದ ಒಂದು ಸೈಡ್ ಬೆಂದು ಅಂತ ಅನ್ನಿಸ್ತು ಅಂದ್ರೆ ನೀವು ಇನ್ನೊಂದು ಸೈಡನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಕತಿ. ಒಂದು ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ರಿ. ಈಗ ನೋಡ್ರಿ, ಎಲ್ಲನೂ ತಿರುಗಿಸಿ ಹಾಕೊಳತ್ತೀವಿ. ಎಷ್ಟು ಚಂದ ಕಾಣ್ತಾವ ನೋಡ್ರಿ ಅವ ತಿರುಗಿಸಿ ಹಾಕಿದ್ಮೇಲೆ. ಫುಲ್ ಡಾರ್ಕ್ ಏನಿಲ್ಲ, ಬರೋಬ್ಬರಿನ ಬರ್ತಾವ್ರಿ ಆರಾಮ್ ಸರಿ, ಫುಲ್ ಸಾಫ್ಟಾಗಿ ಮಸ್ತ್ ಹಂಗಿ. ನಿಮಗೆ ಚಟ್ನಿ ಬೇಕು ಅಂತ ಅಂದ್ರಿ ಅಂದ್ರೆ ಅಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ನಾಗ ಲಿಂಕ್ ಕೊಟ್ಟೆ ನೋಡ್ರಿ, ಜೋಳದ ಪಡ್ಡು. ಆ ಪಡ್ಡನ್ನ ವಿಡಿಯೋದಾಗ ನಾವು ಚಟ್ನಿ ಮಾಡಿ ತೋರಿಸಿದ್ದೀವಿ, ನೀವು ಅದನ್ನು ನೋಡ್ಬೋದು. ಜೋಳದ ಹಿಟ್ಟಿನ ಪಡ್ಡು ಅದು ಹೆಲ್ದಿ, ಅದು ಬೇಕಂದ್ರೆ ಅದನ್ನು ನೀವು ಟ್ರೈ ಮಾಡಿರಿ ಮತ್ತು ಇದು ಟ್ರೈ ಮಾಡಿರಿ. ಎರಡೂ ನಿಮ್ಗೆ ಭಾಳ ಇಷ್ಟ ಆಗ್ತವ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ತಪ್ಪಲ್ದ ಲೈಕ್ ಮಾಡಿರಿ. ಆಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ನಾಗ ತಿಳಿಸ್ರಿ, ನಮ್ಮ ವಿಡಿಯೋ ಹೆಂಗೆ ಬರತ್ತಾವು ಅಂಥೇಳಿ. ಮತ್ತು ಈ ಎಲ್ಲರಿಗೂ ಶೇರ್ ಮಾಡ್ರಿ. ಅಟ್ಲೀಸ್ಟ್ ನಿಮ್ಮ ಒಂದು ವಾಟ್ಸಪ್ ಗ್ರೂಪ್ನಾಗ ಶೇರ್ ಮಾಡ್ರೆ ನಮ್ಗೆ ಇನ್ನೂ ಹೆಚ್ಚು ಹೆಚ್ಚು ಜನರ ಸಪೋರ್ಟ್ ಸಿಗ್ತೈತಿ. ಮತ್ತು ಇವು ಇಷ್ಟು ವಿಡಿಯೋ ಇಷ್ಟ ಆಗೈತಿ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡ್ತೀರಿ, ಕಮೆಂಟ್ ಮಾಡ್ತೀರಿ ಮತ್ತು ಶೇರು ಮಾಡ್ತೀರಿ. ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಹೊಸ ಚಾನಲ್ ಲಿಂಕ್ ಡಿಸ್ಕ್ರಿಪ್ಷನ್ ಆಗೈತಿ, ಅದನ್ನೂ ಸಬ್ಸ್ಕ್ರೈಬ್ ಮಾಡಿರಿ. ನೆನಪಿರಲಿ, ಇದು Saviruchiya sobagu. ಧನ್ಯವಾದಗಳು.